ಸ್ನೇಹಿತರೆ ನಮಸ್ಕಾರ. ಇತ್ತೀಚೆಗೆ ತೆಲಂಗಾಣದಲ್ಲಿ ಒಬ್ಬ ಲೇಡಿ ಅಘೋರಿ ಸಂಚಲನವನ್ನೇ ಸೃಷ್ಟಿ ಮಾಡಿದ್ದಾರೆ. ಎಲ್ಲೆಲ್ಲೂ ಆಕೆಯದ್ದೇ ಮಾತುಗಳು, ಪೂಜೆ ಪುನಸ್ಕಾರಗಳು, ಮೀಡಿಯಾ ಇಂಟರ್ವ್ಯೂಗಳು ಹಾಟ್ ಟಾಪಿಕ್ಗಳಾಗಿ ಸೋಷಿಯಲ್ ಮೀಡಿಯಾಗಳಲ್ಲಿ ಹಲ್ಚಲ್ ಎಬ್ಬಿಸುತ್ತಿವೆ. ಹೀಗೆ ಚರ್ಚೆಗೆ ಗ್ರಾಸವಾಗಿದ್ದೇ ಆ ಒಂದು ಘಟನೆಯಿಂದ. ಅಂದು ಸಿಕಿಂದ್ರಾಬಾದ್ನ ಮೋಂಡಂ ಮಾರ್ಕೆಟ್ ಹತ್ತಿರದ ಮುತ್ಯಾಲಮ್ಮ ದೇವಸ್ಥಾನದ ದೇವಿಯ ವಿಗ್ರಹವನ್ನು ಒಬ್ಬ ಮುಸ್ಲಿಂ ವ್ಯಕ್ತಿ ಕಾಲಲ್ಲಿ ಒದೆಯುತ್ತಾ ಹಿಂದೂ ದೇವತೆಗಳಿಗೆ ಮತ್ತು ಇಡೀ ಹಿಂದೂ ಭಾವನೆಗಳಿಗೆ ಘಾಸಿಯನ್ನ ಮಾಡಿದ್ದ. ಇದರಿಂದ ಆಕ್ರೋಶಿತರಾದಂತಹ ಹಿಂದೂಗಳು ಮುಸ್ಲಿಂ ವ್ಯಕ್ತಿಯನ್ನು ಹಿಡಿದು ಚೆನ್ನಾಗಿ ತದುಕಿ ಹಾಕಿದ್ರು. ನಂತರ ಅಲ್ಲಿನ ಸರ್ಕಾರದ ವಿರುದ್ಧ ಧಿಕ್ಕಾರಗಳನ್ನು ಕೂಗ್ತಾ ಆರೋಪಿಗೆ ಕಠಿಣ ಶಿಕ್ಷೆ ವಿಧಿಸುವಂತೆ ಆಗ್ರಹಿಸಿದರು. ಇನ್ನು ಅನಂತರ ದೇವಾಲಯದ ಪಂಡಿತರು ಮತ್ತು ಪೂಜಾರಿಗಳು ದೇಗುಲದ ಶುದ್ಧೀಕರಣ ಮಾಡ್ತಾ ಶಾಂತ ಪೂಜೆಗಳನ್ನು ಮಾಡ್ತಾ ಇದ್ರು. ಆದರೆ ಇದೇ ಸಂದರ್ಭದಲ್ಲಿ ಸಡನ್ ಆಗಿ ಲೇಡಿ ಅಘೋರಿ ಬಂದಿದ್ದರಿಂದ ಎಲ್ಲರೂ ಶಾಕ್ ಆಗಿದ್ರು. ಯಾಕೆ ಅಂದರೆ ಆಕೆ ದೇಹದ ಮೇಲೆ ಚೂರು ಕೂಡ ಬಟ್ಟೆ ಇರಲಿಲ್ಲ. ದೇಹಕ್ಕೆ ಚಿತಭಸ್ಮವನ್ನು ಬಳಿದುಕೊಂಡು ಕುಂಕುಮವನ್ನು ಇಟ್ಟು ರುದ್ರಾಕ್ಷಿ ಮಾಲೆಯನ್ನು ಧರಿಸಿ ಬಂದು ದೇವರಿಗೆ ಪ್ರತ್ಯೇಕವಾದ ಪೂಜೆಯನ್ನು ಮಾಡಿದ್ರು. ಅದು ಅಲ್ಲದೆ ತನ್ನ ಕಾರನ್ನು ತಾನೇ ಡ್ರೈವ್ ಮಾಡಿಕೊಂಡು ಬಂದಿದ್ದರಿಂದ ಎಲ್ಲೆಲ್ಲೂ ಇದೇ ಚರ್ಚೆ ಆಗತೊಡಗಿತು. ಅಸಲು ಈ ಅಘೋರಿ ಮಾತಾ ಯಾರು? ಹಳ್ಳಿಯ ರೈತ ಕುಟುಂಬದಲ್ಲಿ ಜನಿಸಿದ ಹುಡುಗ ಅಘೋರಿಯಾಗಿ ಹೇಗೆ ಅವತರಿಸಿದ? ಆತ ಸರ್ಜರಿಯ ಮೂಲಕ ಟ್ರಾನ್ಸ್ಜೆಂಡರ್ ಆಗಿ ಯಾಕೆ ಬದಲಾದ ಎಂಬ ನಗ್ನ ಸತ್ಯಗಳನ್ನು ಈ ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ವೆಲ್ಲೂರು ಶ್ರೀನಿವಾಸ್ ಅಲಿಯಾಸ್ ಶ್ರೀ ವಿಷ್ಣು ಬ್ರಾಹ್ಮಿಣಿ ಅಲಿಯಾಸ್ ಅಘೋರಿ ಮಾತಾ. ಈತ 1996 ಜನವರಿಯಲ್ಲಿ ತೆಲಂಗಾಣದ ಕೃಷ್ಣಪಲ್ಲಿಯಲ್ಲಿ ಬಡ ರೈತನ ಕುಟುಂಬದಲ್ಲಿ ಜನಿಸಿದ. ಈತನ ತಂದೆ ತಾಯಿ ವ್ಯವಸಾಯ ಮಾಡಿದ್ರು. ಅದರಲ್ಲಿ ಅಷ್ಟೇನು ಲಾಭ ಬರದ ಕಾರಣ ಕೂಲಿ ಹಾಲಿ ಮಾಡಿ ಜೀವನ ಸಾಗಿಸ್ತಾ ಇದ್ರು. ಇನ್ನು ಇವರ ಕುಟುಂಬದಲ್ಲಿ ತನ್ನ ಅಜ್ಜಿಯ ಮೈ ಮೇಲೆ ದೇವರು ಬರ್ತಾ ಇದ್ರಿಂದ ಅದನ್ನು ನೋಡ್ತಾ ಬೆಳೆದ ಶ್ರೀನಿವಾಸಲ್ಲೂ ಕೂಡ ದೇವರ ಮೇಲೆ ಭಕ್ತಿ ಇತ್ತು. ಇನ್ನು ಶ್ರೀನಿವಾಸ್ ಕೃಷ್ಣಪಲ್ಲಿಯಲ್ಲಿ ಶಾಲಾ ಜೀವನವನ್ನು ಮುಗಿಸುತ್ತಾನೆ. ಆ ಕಾಲದಲ್ಲಿ ಕೆಲವಷ್ಟು ಜನ ಊರೂರು ತಿರುಗುತ್ತಾ ಮಾಟ ಮಂತ್ರಗಳನ್ನು ಮಾಡ್ತಾ ಹಳ್ಳಿಗಳ ಹತ್ತಿರದಲ್ಲೇ ಇರುವಂತಹ ಕಾಡುಗಳಲ್ಲಿ ವಾಸ ಮಾಡ್ತಾ ಇದ್ರು. ಊರಿನ ಕೆಲವೊಬ್ಬರು ಇವರ ಬಳಿ ಹೋಗಿ ತಮ್ಮ ಚಿಕ್ಕ ಪುಟ್ಟ ಕೆಲಸ ಮಾಡಿಕೊಳ್ತಾ ಇದ್ರು. ಹೀಗೆ ಒಂದು ದಿನ ಶ್ರೀನಿವಾಸ್ ತನ್ನ ಸ್ನೇಹಿತನ ಜೊತೆ ಕಾಡೊಳಗೆ ಹೋಗುತ್ತಾನೆ. ಆ ಸಮಯದಲ್ಲಿ ಅಲ್ಲಿ ಇದ್ದಂತಹ ಇಬ್ಬರು ಮಂಗಳಮುಖಿಯರು ಮಂತ್ರತಂತ್ರ ಮಾಡ್ತಾ ಇದ್ದಿದ್ದು ಮತ್ತು ಹಸಿ ಮಾಂಸಗಳನ್ನು ತಿಂತಾ ಇದ್ದಿದ್ದನ್ನು ನೋಡಿ ಶ್ರೀನಿವಾಸ್ಗೂ ಕೂಡ ಅದರ ಬಗ್ಗೆ ಇಂಟ್ರೆಸ್ಟ್ ಹೆಚ್ಚಾಗುತ್ತೆ. ಇನ್ನು ಈತನ ಜೊತೆಗೆ ಹೋದಂತಹ ಸ್ನೇಹಿತರು ಆ ಮಂತ್ರವಾದಿಗಳ ವಿಚಿತ್ರ ಪೂಜೆಗೆ ಭಯಪಟ್ಟು ಆ ಕಾಡೊಳಗಿಂದ ಓಡೋಡಿ ಬರ್ತಾರೆ. ಆದರೆ ಶ್ರೀನಿವಾಸ್ ಮಾತ್ರ ದಿನ ಶಾಲೆಗೆ ಹೋಗುವ ನೆಪದಲ್ಲಿ ಆ ಕಾಡೊಳಗೆ ಹೋಗಿ ಅಲ್ಲಿ ಮಂತ್ರವಾದಿಗಳು ನಡೆಸುತ್ತಿದ್ದಂತಹ ಮಂತ್ರವಿದ್ಯೆಗಳನ್ನ ನೋಡ್ತಾ ಇರ್ತಿದ್ದ. ಒಂದು ಸಾರಿ ಅಲ್ಲಿ ಇದ್ದಂತಹ ಮಂಗಳಮುಖಿ ಮಂತ್ರವಾದಿ ತಮ್ಮ ವಿಚಿತ್ರ ಪೂಜೆಗಳಿಗೂ ಹೆದರದೇ ಇದ್ದ ಈತನನ್ನು ನೋಡಿ ತಮ್ಮಲ್ಲಿರುವ ಮಂತ್ರತಂತ್ರ ವಿದ್ಯೆಯನ್ನು ಹೇಳಿಕೊಡೋದಕ್ಕೆ ಮುಂದಾಗ್ತಾರೆ.
ಮಂತ್ರತಂತ್ರ ಕಲಿತರೆ ತನ್ನ ಕುಟುಂಬದ ಕಷ್ಟ ದೂರಾಗುತ್ತೆ, ಮಂತ್ರತಂತ್ರದಿಂದ ಹಣವನ್ನು ಸೃಷ್ಟಿಸಬಹುದು ಎಂದು ತಿಳಿದ ಶ್ರೀನಿವಾಸ್ ಅವರ ಜೊತೆಗೂಡಿ ಕಲಿಯಲು ಪ್ರಾರಂಭಿಸುತ್ತಾನೆ. ಇನ್ನು ಆ ಕಾಡಲ್ಲಿ ಇದ್ದಂತಹ ಮಂತ್ರವಾದಿಗಳು ಒಂದು ತಿಂಗಳಾಗುವಷ್ಟರಲ್ಲಿ ಅಲ್ಲಿಂದ ಬೇರೆ ಕಡೆ ಹೋಗೋದಕ್ಕೆ ತಯಾರಿಗಳನ್ನು ಮಾಡಿಕೊಳ್ತಾ ಇರ್ತಾರೆ. ಇನ್ನು ಈ ವಿಷಯವನ್ನು ತಿಳಿದುಕೊಂಡ ಶ್ರೀನಿವಾಸ್ ತಾನು ಕೂಡ ಅವರ ಜೊತೆಯಲ್ಲಿ ತೆರಳುತ್ತೀನಿ ಅಂತ ಮನವಿ ಮಾಡಿಕೊಳ್ತಾನೆ. ಇದರಿಂದಾಗಿ ಅಲ್ಲಿದ್ದ ಮಂಗಳಮುಖಿ ಮಂತ್ರವಾದಿಗಳು ಈತನನ್ನು ತಮ್ಮ ಜೊತೆಯಲ್ಲಿ ಕರೆದುಕೊಂಡು ಹೋಗೋಕೆ ನಿರ್ಧರಿಸುತ್ತಾರೆ. ಶಾಲೆಗೆ ಹೋಗುವ ನೆಪದಲ್ಲಿ ಊರು ಬಿಟ್ಟ ಶ್ರೀನಿವಾಸ್ ಮುಂದೆ ಮಂತ್ರತಂತ್ರಗಳ ಜೊತೆ ದಿನ ಕಳೀತಾ ಇರ್ತಾನೆ. ಈತ ಹೆಚ್ಚಿನ ಮಂತ್ರಶಕ್ತಿಯನ್ನು ಪಡೆಯೋದಕ್ಕಾಗಿ ಮಂಗಳಮುಖಿಯಾಗಿ ಬದಲಾಗ್ತಾನೆ. ಅಲ್ಲಿಂದ ಈತ ವೇಲೂರು ಶ್ರೀನಿವಾಸ್ನಿಂದ ಶಿವ ವಿಷ್ಣು ಬ್ರಾಹ್ಮಣಿಯಾಗಿ ಬದಲಾಗಿ ಹೋಗ್ತಾನೆ. ಈ ಲೇಡಿ ಅಘೋರಿ ಪ್ರಯಾಗರಾಜ್ನಲ್ಲಿ ನಡೆಯುತ್ತಿರುವ ಮಹಾಕುಂಭಮೇಳದಲ್ಲಿ ಬಟ್ಟೆ ಇಲ್ಲದೆ ನಗ್ನವಾಗಿ ಓಡಾಡುತ್ತಾ ಸೋಷಿಯಲ್ ಮೀಡಿಯಾದಲ್ಲಿ ನೆಟ್ಟಿಗರ ಕಣ್ಣು ನೆಟ್ಟಗಾಗುವಂತೆ ಮಾಡಿದ್ದಾರೆ. ಈತನ ಬಗ್ಗೆ ನಿಮಗೇನು ಅನಿಸಿತು ಕಮೆಂಟ್ ಮಾಡಿ. ಧನ್ಯವಾದಗಳು.